Lok Sabha ಚುನಾವಣೆಯ ಕಾವು ದಿನೇ ದಿನೇ ಏರ್ತಾ ಇದೆ. ಇನ್ನೇನು ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಇನ್ನು ಎರಡನೇ ಹಂತದ ಮತದಾನ ಮೇ ಏಳಕ್ಕೆ ನಡೆಯುತ್ತೆ. ನಾಮಪತ್ರ ವಾಪಸ್ಗೆ ಎರಡನೇ ಹಂತದ ಮತದಾನ ನಡೆಯುವಂತಹ ಕ್ಷೇತ್ರಗಳಲ್ಲಿ ನಾಮಪತ್ರ ವಾಪಸ್ಗೆ ಇವತ್ತು ಕಡೆ ದಿನ. ಹೀಗಾಗಿ ಬಂಡಾಯ ನಾಯಕರು ಏನ್ ಮಾಡ್ತಾರೆ, ಅವರ ನಡೆ ಬಗ್ಗೆ ಈಗ ಕುತೂಹಲ ಇದೆ. ಅದರಲ್ಲೂ ಶಿವಮೊಗ್ಗ, ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಕೆ ಎಸ್ ಈಶ್ವರಪ್ಪ ಸ್ಪರ್ಧೆ ನೀಡಿದ್ದಾರೆ. ಧಾರವಾಡದಲ್ಲಿ ಬಿಜೆಪಿಗೆ ತಲೆನೋವಾಗಿರೋದು Dingaleshwara ಶ್ರೀಗಳು. ದಾವಣಗೆರೆಯಲ್ಲಿ ಕಾಂಗ್ರೆಸ್ಗೆ ತಳಮಳ ತಂದಿರೋದು ವಿನಯ್ ಕುಮಾರ್. ಈ ಬಂಡಾಯ ಅಭ್ಯರ್ಥಿಗಳ ನಡೆ ಏನು? ನಾಮಪತ್ರ ಏನಾದ್ರೂ ವಾಪಸ್ ಪಡಿತಾರಾ? ನಾಮಪತ್ರ ವಾಪಸ್ ಪಡಿತಾರೆ ಅಂತಂದ್ರೆ ಇವತ್ತು ಕೊನೆ ದಿನ. ಹಾಗಾಗಿ ಅವರ ನಡೆಯ ಬಗ್ಗೆ ಕುತೂಹಲ ಇದೆ. ದಾವಣಗೆರೆಯಲ್ಲಿ ಪ್ರಚಾರ ಆರಂಭಿಸಿದ್ದಾರೆ ವಿನಯ್ ಕುಮಾರ್. ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಿದ್ದಾರೆ. ಹೀಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಬಂಡಾಯ ಅಭ್ಯರ್ಥಿಗಳ ಟೆನ್ಷನ್ ಇದೆ. ಅದರಲ್ಲೂ ಈಶ್ವರಪ್ಪ ಏನ್ ಮಾಡ್ತಾರೆ? ಈಶ್ವರಪ್ಪ ನಾಮಪತ್ರ ವಾಪಸ್ ತೆಗೆದುಕೊಳ್ಳೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈಶ್ವರಪ್ಪ ಮನವೊಲಿಸುವ ಯತ್ನವನ್ನ ಕೂಡ ಬಿಜೆಪಿ ಕೈಬಿಟ್ಟಿದೆ. ಧಾರವಾಡದಲ್ಲಿ Dingaleshwara ಸ್ವಾಮೀಜಿಗೆ ಬಿಎಸ್ವೈ ಮನವಿ ಮಾಡಿದ್ದಾರೆ. ಆದ್ರೆ ಈಶ್ವರಪ್ಪ ನಡೆ ಎಲ್ಲಕ್ಕಿಂತ ಕುತೂಹಲವನ್ನ ಹೆಚ್ಚಿಸ್ತಾ ಇರೋದು. ಯಾಕಂದ್ರೆ ಈಶ್ವರಪ್ಪ ಒಂದೊಮ್ಮೆ ನಾಮಪತ್ರವನ್ನ ಇವತ್ತು ವಾಪಸ್ ಪಡಿಲಿಲ್ಲ ಅಂತಂದ್ರೆ ಪಕ್ಷದಿಂದ ಅವರನ್ನ ಉಚ್ಚಾಟನೆ ಮಾಡುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಬಂಡಾಯ ಅಭ್ಯರ್ಥಿಗಳ ನಡೆ ಏನು, ನಾಮಪತ್ರ ವಾಪಸ್ ಪಡಿತಾರಾ ಅನ್ನೋದಕ್ಕೆ ಇವತ್ತೇ ಕ್ಲೈಮ್ಯಾಕ್ಸ್ ಡೇ. ಅದರಲ್ಲೂ ಪ್ರಮುಖವಾಗಿ ಈಶ್ವರಪ್ಪ ಅವರ ನಡೆ ಬಹಳ ಕುತೂಹಲ ಮೂಡಿಸ್ತಾ ಇದೆ, ಏನಾಗಬಹುದು ಅಂತ.
ಪ್ರತಿಮಾ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಳಿದಿರುವಂತಹ ಮಾಜಿ ಸಚಿವರಾಗಿರುವಂತಹ ಕೆ ಎಸ್ ಈಶ್ವರಪ್ಪನವರ ರಾಜಕೀಯ ನಡೆ ನಿಜವಾಗ್ಲೂ ಕೂಡ ಬಿಜೆಪಿ ಪಾಳಕ್ಕೆ ದೊಡ್ಡ ಮಟ್ಟದ ಸಮಸ್ಯೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಎಲ್ಲವೂ ಕೂಡ ಸರಿ ಇದ್ದಂತ ಲೋಕಸಭಾ ಕ್ಷೇತ್ರದಲ್ಲಿ ಈಶ್ವರಪ್ಪರ ಸ್ಪರ್ಧೆಯಿಂದಾಗಿ ಸಹಜವಾದಂತ ಒಂದು ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಆ ಈಶ್ವರಪ್ಪರನ್ನ ಸ್ಪರ್ಧಾ ಕಣದ ಹಿಂದಕ್ಕೆ ಸರಿಸುವಂತ ಎಲ್ಲಾ ಪ್ರಯತ್ನಗಳು ಕೂಡ ಸಕಾರಾತ್ಮಕವಾದಂತ ಪರಿಣಾಮಗಳನ್ನು ಬೀರಿಲ್ಲ. ಹಾಗಾಗಿ ಕೊನೆಯ ಹಂತದಲ್ಲಿ ಅಂದ್ರೆ ಇವತ್ತು ನಾಮಪತ್ರ ಸಲ್ಲಿಕೆಯ ನಾಮಪತ್ರವನ್ನು ವಾಪಸ್ ಪಡೆಯಲಿಕ್ಕೆ ಕೊನೆ ದಿನವಾಗಿರ್ತಕ್ಕಂಥ ಇಂದು ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ಈಶ್ವರಪ್ಪನವರ ನಾಮಪತ್ರವನ್ನು ವಾಪಸ್ ಪಡಿತಾರಾ ಅನ್ನುವಂತ ಸಹಜವಾದಂತ ಕುತೂಹಲ ಇದ್ದೇ ಇದೆ. ಆದ್ರೆ ಲಭ್ಯ ಇರತಕ್ಕಂಥ ಮಾಹಿತಿ ಪ್ರಕಾರ ಯಾವುದೇ ಕಾರಣಕ್ಕೂ ಸ್ಪರ್ಧಾ ಕಣದ ಹಿಂದಕ್ಕೆ ಸರಿಯಿಲ್ಲ ಅಂತಕ್ಕಂಥ ಸಂದೇಶವನ್ನ ಸ್ಪಷ್ಟವಾಗಿ ಕೆ ಎಸ್ ಈಶ್ವರಪ್ಪನವರು ರಾಜ್ಯ ಬಿಜೆಪಿ ನಾಯಕರಿಗೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯೂ ಕೂಡ ನಡೆದಂತ ಸಂಧಾನ ಮಾತುಕತೆಗೆ ಈಶ್ವರಪ್ಪನವರು ಸ್ಪಂದಿಸಿಲ್ಲ ಅನ್ನುವಂತ ಮಾಹಿತಿಗಳು ಲಭ್ಯವಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಈಗಾಗಲೇ ರಾಜ್ಯ ಬಿಜೆಪಿ ನಾಯಕರು ನಿರ್ಧಾರವನ್ನು ಮಾಡಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆವರೆಗೆ ನಾಮಪತ್ರವನ್ನು ವಾಪಸ್ ಪಡೆಯಲಿಕ್ಕೆ ಕೊನೆ ಅವಕಾಶ ಇರುವಂತ ಕಾರಣಕ್ಕಾಗಿ ಮಧ್ಯಾಹ್ನ ಮೂರು ಗಂಟೆವರೆಗೆ ರಾಜ್ಯ ಬಿಜೆಪಿ ನಾಯಕರು ಕಾದು ನೋಡ್ತಾರೆ. ಮೂರು ಗಂಟೆ ಒಳಗಡೆ ನಾಮಪತ್ರವನ್ನ ವಿಡ್ರಾ ಮಾಡದೇ ಇದ್ರೆ ನಿಶ್ಚಯವಾಗಿ ಕೂಡ ಇವತ್ತು ಸಂಜೆ ಒಳಗೆ ಅವರನ್ನು ಉಚ್ಚಾಟನೆ ಮಾಡುವಂತ ಅಧಿಕೃತದ ಆದೇಶವನ್ನ ಪ್ರಕಟ ಮಾಡಲಾಗತ್ತೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಬಹಳ ಮುಖ್ಯವಾಗಿ
ಅಂದ್ರೆ ಕೊನೆ ಹಂತದ ಏನಾದ್ರೂ ಪ್ರಯತ್ನಗಳಾಗಿದೆಯಾ ಆನಂದ್? ಈಗ ಮತ್ತೆ ಏನಾದ್ರೂ ಪ್ರಯತ್ನಗಳು ನಡೀತಾ ಇದೆಯಾ ಅಥವಾ ಕೈ ಮೀರಿದ್ದು ಅಂತ ಈಗ ಸುಮ್ಮನಾಗ್ಬಿಟ್ಟಿದ್ದಾರಾ ಬಿಜೆಪಿ ನಾಯಕರು?
ಈಗಾಗಲೇ ಹಲವು ಸುತ್ತಿನ ಮಾತುಕತೆಗಳನ್ನ ಈಶ್ವರಪ್ಪ ಅವರ ಜೊತೆ ಬಿಜೆಪಿಯ ನಾಯಕರು ನಡೆಸಿದ್ದಾರೆ. ಆದರೆ ಸ್ಪರ್ಧಾ ಕಣದ ಹಿಂದಕ್ಕೆ ಬರಲ್ಲ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಈಶ್ವರಪ್ಪ ಹೇಳಿದ್ದಾರೆ. ನಿನ್ನೆ ರಾತ್ರಿಯೂ ಕೂಡ ಒಂದು ಹಂತದ ಪ್ರಯತ್ನಗಳನ್ನು ಮಾಡಲಾಯಿತು ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಆದರೆ ಯಾವುದೇ ಕಾರಣಕ್ಕೂ ನಾನು ನಾಮಪತ್ರವನ್ನ ವಿಡ್ರಾ ಮಾಡಲ್ಲ ಅಂತಕ್ಕಂಥ ನೇರವಾಗಿ ಈಶ್ವರಪ್ಪ ತಿಳಿಸಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಇವತ್ತು ಬೆಳಿಗ್ಗೆ ಅಧಿಕೃತವಾಗಿ ನಿರ್ಧಾರ ಆಗಿದೆ. ಆದರೆ ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ತನಕನೂ ನಾಮಪತ್ರವನ್ನ ವಿಡ್ರಾ ಮಾಡ್ಲಿಕ್ಕೆ ಅವಕಾಶ ಇರುವಂತ ಕಾರಣಕ್ಕಾಗಿ ಮೂರು ಗಂಟೆ ನಂತರದಲ್ಲಿ ಅಧಿಕೃತವಾದ ತೀರ್ಮಾನವನ್ನ ರಾಜ್ಯ ಬಿಜೆಪಿ ನಾಯಕರು ತೆಗೆದುಕೊಳ್ತಾರೆ. ಈಶ್ವರಪ್ಪನವರ ಸ್ಪರ್ಧೆಯಿಂದ ದೊಡ್ಡ ಮಟ್ಟದ ಸಮಸ್ಯೆಗಳು ಕ್ಷೇತ್ರದಲ್ಲಿ ಆಗದೇ ಇದ್ರೂ ಕೂಡ ಬಿಜೆಪಿಗೆ ಬರಬಹುದಾದಂತ ಮತಗಳು ಎಲ್ಲೋ ಒಂದ್ ಕಡೆ ವರ್ಗಾವಣೆ ಆಗ್ತಕ್ಕಂತ ಅವಕಾಶಗಳಿದೆ ಅನ್ನುವಂಥದ್ದು ಬಿಜೆಪಿ ಆತಂಕ. ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಇರ್ತಕ್ಕಂಥ ಸನ್ನಿವೇಶವನ್ನು ತಿಳಿಗೊಳಿಸುವಂತ ಪ್ರಯತ್ನವನ್ನ ಬಿಜೆಪಿ ನಾಯಕರು ಮಾಡಿದ್ರು. ಆದ್ರೆ ಎಲ್ಲ ಹಂತದ ಪ್ರಯತ್ನಗಳು ಕೂಡ ವಿಫಲವಾದಂತ ಕಾರಣಕ್ಕಾಗಿ ಅನಿವಾರ್ಯವಾಗಿ ಬಿಜೆಪಿಯಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಇದ್ದಂತ ಬಿಜೆಪಿಯ ಹಿರಿಯ ನಾಯಕರು ಆಗಿ ಗುರುತಿಸಿಕೊಂಡಂತ ಈಶ್ವರಪ್ಪನ ವಿರುದ್ಧ ಕ್ರಮ ಕೈಗೊಳ್ಳತಕ್ಕಂತ ಒಂದು ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವಂತ ಬೇಸರವನ್ನ ರಾಜ್ಯ ಬಿಜೆಪಿ ನಾಯಕರು ವ್ಯಕ್ತಪಡಿಸ್ತಾ ಇದ್ದಾರೆ.
Okay,
ಒಟ್ಟಲ್ಲಿ ಈಶ್ವರಪ್ಪ ಅವರ ಸ್ಪರ್ಧೆಯಿಂದಾಗಿ ಇಡೀ ಶಿವಮೊಗ್ಗ ಕ್ಷೇತ್ರದಲ್ಲಿ ಒಂದು ಆತಂಕ ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಕ್ರಮಕ್ಕೆ ಅನಿವಾರ್ಯವಾಗಿ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ.
Right,
thank you Anand ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
thank you thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.